ಹರಿ ಓಂ, ಎಲ್ರಿಗೂ ನಮಸ್ತೆ. Vinyasa fashion ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ರಿಗೂ ಸ್ವಾಗತ. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಇರುವ ಬೆಲ್ ಬಟನ್ನ ಒತ್ತಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಈ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬೆಳಿಗ್ಗೆದ್ದು ಅರ್ಜೆಂಟಲ್ಲಿ ಏನು ಮಾಡ್ಬೋದು ಅಂತ ನೋಡಿದರೆ ಎರಡು ಟೊಮೆಟೊ ಇದ್ದರೆ ಸಾಕು. ನೋಡಿ, ಈ ರೆಸಿಪಿ ಮಾಡ್ಬೋದು. ನೋಡಿ, ಎಷ್ಟು ದಿಢೀರಾಗಿ ಒಂದು ಹತ್ತೇ ನಿಮಿಷದಲ್ಲಿ ಎಷ್ಟು ಚೆನ್ನಾಗಿರುವಂತಹ ಈ ರೈಸ್ ರೆಸಿಪಿ ಮಾಡ್ಬೋದು ಅಂತೇಳಿ ನೋಡಿ. ಇದೀಗ ಬಿಸಿ ಬಿಸಿ ಇರುವ ಕಾರಣ ಈ ಥರ ಇದೆ. ಸ್ವಲ್ಪ ತಣ್ಣಗಾದರೆ ಸಾಕು, ಬಿಡಿ ಬಿಡಿ ಆಗ್ತದೆ. ನೋಡಿ, ತುಂಬ ಚೆನ್ನಾಗಿರ್ತದೆ. ನಾನಿಲ್ಲಿ ಸಾದಾ ಬೆಳ್ತಿಗಕ್ಕಿ, ದೋಸೆ ಬೆಳ್ತಿಗಕ್ಕಿ ತಗೊಂಡಿದ್ದೇನೆ. ಇದನ್ನ ಇನ್ನೂ ಚೆನ್ನಾಗಿ ತೊಳ್ಕೊಂಡು ಬರ್ತೇನೆ. ಒಂದು ಮಿಕ್ಸಿ ಜಾರಿಗೆ ತಗೊಂಡಿರುವಂತಹ ಎರಡು ಟೊಮೆಟೊ ಎರಡು ಟೊಮೆಟೊನ ಹಾಕ್ಕೊಳ್ಬೇಕು. ಕೊರೆದ್ಬಿಟ್ಟು ನೋಡಿ, ಇದನ್ನು ಸಣ್ಣಕ್ಕೆ ಕೊರಿಬೇಕು, ಆ ಥರ ಏನಿಲ್ಲ. ಚೆನ್ನಾಗಿದೆಯಾ ಅಂತ ನೋಡ್ಕೊಳ್ಳಿಕ್ಕೆ ಅಷ್ಟೇ ಇದನ್ನು ಕೊರಿಲಿಕ್ಕೆ. ನೋಡಿ, ಎರಡು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೇನೆ, ಸ್ವಲ್ಪ ಶುಂಠಿನ ಹಾಕ್ಕೊಳ್ತಾ ಇದ್ದೇನೆ. ಜೀರ್ಣಕ್ಕೆ ಒಳ್ಳೆಯದು ಅಂತ ಶುಂಠಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿ ಆಪ್ಷನ್, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಬೋದು. ಖಾರಕ್ಕೆ ತಕ್ಕ ಮೆಣಸು, ಎಷ್ಟು ಮೆಣಸು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಎಳೆ ಮೆಣಸು, ಅದಕ್ಕೆ ಒಂದು ಐದು ಮೆಣಸನ್ನ ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನು ಹಾಕ್ಕೊಳ್ತಾ ಇಲ್ಲ. ನೋಡಿ, ಎರಡು ಟೊಮೆಟೊ ಇದ್ದರೆ ಒಳ್ಳೆ ರುಚಿಯಾಗಿರುವಂತಹ ರೆಸಿಪಿನ ಮಾಡ್ಬೋದು. ನೋಡಿ, ಇದನ್ನು ರುಬ್ಬಿಕೊಂಡು ಬರ್ತೇನೆ. ನೋಡಿ, ಇದನ್ನು ನುಣ್ಣಗೆ ರುಬ್ಕೊಂಡು ಬಂದಿದ್ದೇನೆ. ಇವಾಗ ಇದಕ್ಕೆ ನೀರೇನು ಹಾಕ್ಕೊಂಡಿಲ್ಲ, ಅವಶ್ಯಕತೆ ಇದ್ದರೆ ನೀರು ಹಾಕ್ಕೊಂಡು ರುಬ್ಕೊಳ್ಬೋದು. ಟೊಮೆಟೊದ ನೀರಲ್ಲೇ ಚೆನ್ನಾಗಿ ರುಬ್ಬಿಯಾಗಿದೆ. ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು, ಕುಕ್ಕರ್ ಬಿಸಿ ಆದಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ಎಣ್ಣೆ ಒಂದೆರಡು ಮೂರು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಬಿಸಿ ಆಗುವಾಗ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಸಾಸಿವೆ ಚಟಪಟ ಅಂತ ಹೇಳಿದ ನಂತರ ಕಡಲೆಬೇಳೆ ಒಂದು ಸ್ಪೂನ್, ಹಾಗೆ ಉದ್ದಿನಬೇಳೆ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೇನೆ. ಕಡಲೆಬೇಳೆ ಜಗಿಲಿಕ್ಕೆ ಕಷ್ಟ ಆಗುತ್ತೆ ಅಂತಿದ್ರೆ ಅದನ್ನು ಹಾಕ್ಕೊಳ್ಬೇಕು ಅಂತಿಲ್ಲ.
ಬೆಳಿಗ್ಗೆ ಎದ್ದು ನಾವು ಏನು ತಿಂಡಿ ಮಾಡೋದು, ದಿಢೀರನೆ ಏನು ಮಾಡೋದು ಅಂತ ಅನಿಸಿದರೆ ನಾನು ಮಾಡೋದು ಇದೇ ಥರ. ಏನು ತರಕಾರಿ ಇಲ್ಲಾಂದರೂ, ಯಾವುದೇ ಮಸಾಲ ಪದಾರ್ಥ ಇಲ್ಲಾಂದರೂ ಈ ತಿಂಡಿನ ಮಾಡಿದರೆ ಪಲಾವ್ಗಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಮ್ಮ ಮನೇಲಿ ಕೂಡ ಎಲ್ರಿಗೂ ಇಷ್ಟ ಆಗ್ತದೆ. ನೋಡಿ, ಒಂದೆರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಯಾವ ಥರ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು. ನಾನು ಈರುಳ್ಳಿನ ಈ ಥರ ಉದ್ದ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೇನೆ. ನಿಮಗೆ ಯಾವ ರೀತಿ ಬೇಕು ಆ ರೀತಿ ಕಟ್ ಮಾಡ್ಕೊಳ್ಬೋದು. ಈರುಳ್ಳಿನ ಸ್ವಲ್ಪ ಹುರ್ಕೊಳ್ತೇನೆ. ಈರುಳ್ಳಿ ಸ್ವಲ್ಪ ಹುರ್ಕೊಂಡ ನಂತರ ನೋಡಿ, ತುಂಬ ಹುರ್ಕೊಳ್ಬೇಕಾಗಿಲ್ಲ, ಸ್ವಲ್ಪ ಹುರ್ಕೊಂಡ ನಂತರ ಬೇವು ಸೊಪ್ಪನ್ನ ನೀವು ಫಸ್ಟ್ ಬೇಕಾದ್ರೆ ಹಾಕ್ಬೋದು, ಇವಾಗ ಬೇಕಾದರೂ ಹಾಕ್ಬೋದು. ನಾನು ಇವಾಗ ಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇವಾಗಲೂ ಹಾಕ್ಕೊಳ್ಬೋದು, ಲಾಸ್ಟ್ ನೀವು ಅನ್ನ ಬೇಯಿಸ್ಕೊಳ್ಬೇಕಿದ್ರೆ ಅವಾಗ ಕೂಡ ಹಾಕ್ಕೊಳ್ಬೋದು. ಕರಿಬೇವನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೇನೆ ನಾನು. ಬೇರೆ ಕೊತ್ತಂಬರಿ ಸೊಪ್ಪು ಏನು ಹಾಕ್ಕೊಳ್ತಾ ಇಲ್ಲ, ಅದಕ್ಕೆ ಕರಿಬೇವಿನ ಎಲೆನ ಈಗ ಹಾಕ್ಕೊಳ್ತಾ ಇರುವಂಥದ್ದು. ನೋಡಿ ನೋಡಿ ಕರಿಬೇವಿನ ಎಲೆ ಕೂಡ ಈಗ ಚೆನ್ನಾಗಿ ಹುರ್ಕೊಂಡಾಗಿದೆ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ಟೊಮೆಟೊ ಜಿಂಜರ್ ಪೇಸ್ಟ್ ಇದೆಯಲ್ಲ, ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಟೊಮೆಟೊನ ಈ ಥರ ರುಬ್ಬಿ ಹಾಕ್ಕೊಂಡ್ರೆ ನಾವು ರೈಸ್ ತಿನ್ನಬೇಕಿದ್ರೆ ಮಧ್ಯೆ ಮಧ್ಯೆ ಟೊಮೆಟೊದ ಭಾಗದಲ್ಲಿರುವಂತಹ ಸಿಪ್ಪೆ ಸಿಗ್ತದಲ್ಲ ಬಾಯಿಗೆ, ಅದು ತಪ್ಪುತ್ತೆ. ಆಮೇಲೆ ಟೇಸ್ಟಿಯಾಗಿರುತ್ತೆ. ಪ್ರತಿಯೊಂದು ಅನ್ನಕ್ಕೂ ಈ ಟೊಮೆಟೊದ ಗ್ರೇವಿ ಎಳ್ಕೊಂಡು ತುಂಬ ಟೇಸ್ಟಿಯಾಗಿರ್ತದೆ. ಅದಕ್ಕೋಸ್ಕರ ಈ ಥರನೇ ಮಾಡೋದು, ಬೇಗನೂ ಆಗುತ್ತೆ. ನೋಡಿ, ಸ್ವಲ್ಪ ಹುರ್ಕೊಂಡಿದ್ದೇನೆ. ಇದರಲ್ಲಿರುವಂತಹ ಹಸಿಮೆಣಸಿದೆಯಲ್ಲ, ಅದರ ಖಾರ ಹೋಗಿಬಿಡ್ತದೆ ಈ ಥರ ಇದು ಮಾಡಿಕೊಂಡ್ರೆ. ಅಂದರೆ ಒಂಥರ ಹಸಿ ಹಸಿ ಹೊಡಿತದಲ್ಲ, ಆ ಖಾರ ಹೋಗ್ಲಿಕ್ಕೋಸ್ಕರ ನಾನು ಈ ಥರ ಹುರ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಹುರ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಈ ರೈಸಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ ಯಾವುದೇ ಮಸಾಲೆಗಳಿಲ್ಲ. ಮಸಾಲ ಈ ಬೆಳ್ತಿಗೆ ಅಕ್ಕಿನೇ ನಮಗೆ ದಕ್ಷಿಣ ಕನ್ನಡದವರಿಗೆ ಈ ಬೆಳ್ತಿಗೆ ಅಕ್ಕಿನೇ ತುಂಬ ಉಷ್ಣ ಅಂತ ಹೇಳ್ತಾರೆ. ಆವಾಗ ಇದಕ್ಕೆ ನಾವು ಪಲಾವ್ ಎಲೆ, ಆಮೇಲೆ ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡ್ರೆ ತುಂಬ ಉಷ್ಣ, ಅಂದರೆ ಉಷ್ಣದ ಅಂಶ ಆಗುತ್ತೆ, ಜಾಸ್ತಿನೇ ಉಷ್ಣದ ಅಂಶ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇದಕ್ಕೆ ಏನು ಹಾಕ್ಕೊಂಡಿಲ್ಲ, ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ನಾನಿಲ್ಲಿ ಇನ್ನು ತೊಳೆದು ಸೋಸಿಕೊಂಡಿರುವಂತಹ ಅಕ್ಕಿನ ಹಾಕ್ಕೊಳ್ತಾ ಇದ್ದೇನೆ.
ನೀರು ಹಾಕೋ ಮುಂಚೆನೇ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇದನ್ನು ಚೆನ್ನಾಗಿ ಒಮ್ಮೆ ಗ್ರೇವಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಈ ಥರ. ಇದಕ್ಕೆ ತರಕಾರಿ ಏನಾರು ಹಾಕ್ಕೊಳ್ತೇನೆ ಅಂದರೆ ಹಾಕ್ಕೊಳ್ಬೋದು. ನಾನು ದಿಢೀರಾಗಿ ಮಾಡೋ ಕಾರಣ ತರಕಾರಿ ಏನು ಹಾಕ್ಕೊಂಡಿಲ್ಲ. ಇದಕ್ಕೆ ಚೆನ್ನಾಗಿ ಟೇಸ್ಟ್ ಕೊಡುವಂತಹ ತರಕಾರಿ ಅಂದರೆ ಬಟಾಟೆ. ಬಟಾಟೆನ ಪೀಸ್ ಮಾಡಿ ಹಾಕ್ಕೊಂಡ್ರೆ, ಅಂದರೆ ತೆಳ್ಳಗೆ ಪೀಸ್ ಮಾಡಿ ಹಾಕ್ಕೊಳ್ಬೇಕು, ತುಂಬಾ ಚೆನ್ನಾಗಿರ್ತದೆ. ಬಟಾಟೆ ಎಡೆ ಎಡೆಯಲ್ಲಿ ಸಿಗಬೇಕಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ. ನಾನಿವಾಗ ಬಟಾಟೆ ಏನು ಹಾಕ್ತಾ ಇಲ್ಲ, ಅಂದರೆ ದಿಢೀರನೇ ಯಾವ ರೀತಿ ಮಾಡ್ಬೋದು ಮತ್ತು ಎಷ್ಟು ಟೇಸ್ಟಿಯಾಗಿರ್ತದೆ ಅಂದರೆ ಪಲಾವ್ ಕೂಡ ಇದ್ರ ಮುಂದೆ ಏನಿಲ್ಲ. ಇನ್ನು ನಾವು ಅಕ್ಕಿಗೆ ನಾನು ಎಷ್ಟು ಅಕ್ಕಿ ತೊಗೊಂಡಿದ್ದೇನೆ ಅದಕ್ಕೆ ಡಬಲ್ ನೀರು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ತೊಗೊಂಡಿದ್ದೇನೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತೇನೆ. ನಾವು ದಕ್ಷಿಣ ಕನ್ನಡದವರು ಆಗಿರುವುದರಿಂದ ತೆಂಗಿನ ತುರಿ ಹಾಕ್ಕೊಳ್ತೇವೆ ನೋಡಿ ಹೆಚ್ಚಾಗಿ ಯಾವುದಕ್ಕೂ. ನಾನು ಇದಕ್ಕೂ ಅಷ್ಟೇ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿ ಇಲ್ಲಾಂದರೂ ನಡೀತದೆ, ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿಯ ಆ ಹಾಲಿನ ಅಂಶದ ಟೇಸ್ಟ್ ಇದೆಯಲ್ಲ, ಅದು ಒಂಥರ ಸಿಹಿ ಸಿಹಿ ಕೊಡ್ತದೆ. ಆಗ ತುಂಬ ಖುಷಿ ಆಗ್ತದೆ ತಿನ್ನಲಿಕ್ಕೆ, ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ ತಿನ್ನಲಿಕ್ಕೆ ನೋಡಿ. ಉಪ್ಪು, ಖಾರ, ಆಮೇಲೆ ಟೊಮೆಟೊದ ಹುಳಿ ಎಲ್ಲ ತಾಗಿ ಟೇಸ್ಟಿ ತುಂಬ ಚೆನ್ನಾಗಿದೆ. ಇವಾಗಲೇ ನೋಡಿದೆ ಸ್ವಲ್ಪ. ಇವಾಗ ಇದಕ್ಕೆ ಮುಚ್ಚಳ ಹಾಕಿದ್ದೇನೆ. ಎರಡು ವಿಷಿಲ್ ಬಂದರೆ ಸಾಕು. ಹತ್ತೇ ನಿಮಿಷದಲ್ಲಿ ಘಮ ಘಮ ಪರಿಮಳದೊಂದಿಗೆ ಆರೋಗ್ಯಕರವಾದಂತಹ ತುಂಬ ಟೇಸ್ಟಿಯಾಗಿರುವಂತಹ ಬೆಳಗಿನ ತಿಂಡಿ ರೆಡಿ. ಬೆಳಗಿನ ಉಪಹಾರಕ್ಕೆ ದಿಢೀರಾಗಿ ಮಾಡುವಂತಹ, ಯಾವುದೇ ತರಕಾರಿ ಇಲ್ಲದಿದ್ದರೂ ಕೂಡ ಎರಡೇ ಟೊಮೆಟೊದಲ್ಲಿ ಮಾಡುವಂತಹ ರುಚಿಕರವಾದಂತಹ ಹಾಗೂ ಆರೋಗ್ಯಕರವಾದಂತಹ ಟೊಮೆಟೊ ರೈಸ್ ಅಂತ ಕೂಡ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ, ಯಾವುದೇ ಪಲಾವಿಗೆ ಕಮ್ಮಿ ಏನಿಲ್ಲ. ನೀವು ಮಾಡಿ ನೋಡಿ ಹೇಗೆ ಬಂದಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ರೆಸಿಪಿ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you. Ram Ram.